ಸುಧಾಕರ್ ಅಣ್ಣವ್ರಿಗೆ, ಪುಟ್ಟು ಆಂಜಿನಪ್ಪ ಅವ್ರಿಗೆ, ರಾಜೀವ್ ಗೌಡ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ. ನಲವತ್ತೈದು ವರ್ಷ ಕಾಂಗ್ರೆಸ್ ಪಕ್ಷವನ್ನ ಶಿಡ್ಲಘಟ್ಟದಲ್ಲಿ ಬಹಳ ಗಟ್ಟಿಯಾಗಿ ಬೆಳೆಸಿರ್ತಕ್ಕಂಥವ್ರು. ಕಾರಣಾಂತರದಿಂದ ಅವರ ಆರೋಗ್ಯದಲ್ಲಿ ಏರ್ಪೇರಾಯ್ತು. ಆದ್ರೆ ಇವತ್ತು ಅವರ ಮಾರ್ಗದರ್ಶನದಲ್ಲಿ ಇಬ್ಬರು ಯುವಕರು, ಬಹಳ ಬಲಿಷ್ಠವಾಗಿರ್ತಕ್ಕಂಥ ಇಬ್ಬರು ಯುವಕರು, ದೊಡ್ಡ ಯುವಕರ ಪಡೆ ಇದೆ. ಇಲ್ಲಿ ಕೂಗಾಗ್ತಾ ಇದ್ರು, ಏನು ಜೈಕಾರಗಳು ಆ ಕಡೆ ಈ ಕಡೆ ಜೋರಾಗಿ ಬೀಳ್ತಾ ಇದ್ರು. ಆದ್ರಿಂದ ಇವರೆಲ್ಲರ ಒಂದು ಒಗ್ಗಟ್ಟು, ಕಾಂಗ್ರೆಸ್ ಪಕ್ಷ ಪುನರ್ ಸ್ಥಾಪನೆ ಆಗ್ಬೇಕು ಈ ಶಿಡ್ಲಘಟ್ಟದಲ್ಲಿ. ಏನೋ ಒಂದು ಚುನಾವಣೆಯಲ್ಲಿ ಸೋಲಾಗಿದೆ, ಆದ್ರೆ ಸೋಲಾಗಿದ್ದ ಮಟ್ಟಕ್ಕೆ ಇಲ್ಲಿ ನಲವತ್ತೈದು ವರ್ಷ ಐವತ್ತು ವರ್ಷಗಳಿಗಿಂತ ಇರ್ತಕ್ಕಂಥ ಭದ್ರವಾದಂತ ಬುನಾದಿ, ಆ ಬುನಾದಿಯನ್ನು ಯಾರು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ? ಆದ್ರಿಂದ ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ, ಪದೇ ಪದೇ ನರೇಂದ್ರ ಮೋದಿ ಅವರು ಮಾತಾಡ್ತಾರೆ, ಕಾಂಗ್ರೆಸ್ ಪಕ್ಷ ಅರವತ್ತು ವರ್ಷ ಏನ್ ಮಾಡ್ತು ಅಂತ. ಸ್ವಾಮಿ, ನಾನು ಹೇಳ್ತಾ ಇದ್ದೀನಿ, ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದು ಭದ್ರವಾದಂತ ಬುನಾದಿ ಹಾಕಿದ್ರು. ಈ ದೇಶಕ್ಕೆ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ತರುವಂತ ಕೆಲಸ ಮಾಡಿದ್ರು, ದೊಡ್ಡ ದೊಡ್ಡ ಉದ್ಯಮಗಳನ್ನ ಪ್ರಾರಂಭ ಮಾಡಿದ್ರು, ದೊಡ್ಡ ದೊಡ್ಡ ಶೈಕ್ಷಣಿಕ ಸಂಸ್ಥೆಗಳನ್ನ ಮಾಡಿದ್ರು, ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನ ಕಟ್ಟಿದ್ರು, ಇವತ್ತು ಹಸಿರು ಕ್ರಾಂತಿಯನ್ನ ಮಾಡಿದ್ರು. ಈ ರೀತಿ ನಾನಾ ರೀತಿ ಇವತ್ತು ಆಹಾರ ಉತ್ಪಾದನೆಯನ್ನ ಮಾಡಿದ್ರು, ಒಳ್ಳೆ ಬಟ್ಟೆಗಳು ಬರುವಂತದಕ್ಕೆ ಒಳ್ಳೆ ತಯಾರಿಯನ್ನ ಮಾಡಿದ್ರು. ಎಲ್ಲಾ ರೀತಿ ಎಲ್ಲಾ ಕ್ಷೇತ್ರದಲ್ಲಿ ಇವತ್ತು ಎಲ್ಲಾ ತಯಾರಿ ಮಾಡಿದ್ರು. ಹಂತ ಹಂತವಾಗಿ ರಾಜೀವ್ ಗಾಂಧಿ ಅವರು ಕಮ್ಮಿ
ಏನಾದ್ರೂ ಇಲ್ಲಿ ಉಳ್ಕೋಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಮಾತ್ರ ನಾವೆಲ್ಲ ಉಳ್ಕೊಳಕ್ಕಾಗತ್ತೆ. ಇಲ್ಲ ಅಂತಂದ್ರೆ ನಮ್ಮನೆಯಲ್ಲಿ ನಾವು ಧೈರ್ಯವಾಗಿ ಬದುಕ್ಬೇಕಂದ್ರೆ ಕಷ್ಟ ಆಗತ್ತೆ. ಮೋದಿಯವರು ಅಂತ ಕೆಲಸ ಖಂಡಿತ ಮಾಡ್ತಾರೆ ಅನ್ನೋ ಮಾತ್ರ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಇವತ್ತು ನಾವು ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಮಾತು ಕೊಟ್ವಿ, ಪ್ರತಿಯೊಂದು ಮನೆಗೂ ಇಷ್ಟು ಗ್ಯಾರಂಟಿಗಳನ್ನ ಕೊಡ್ತೀವಿ, ಐದು ಗ್ಯಾರಂಟಿಗಳನ್ನ ನಾವು ಗೆದ್ದ ನಂತರ ಐದು ಗ್ಯಾರಂಟಿಗಳನ್ನ ಜಾರಿ ತರ್ತೀವಿ ಇಮಿಡಿಯೇಟ್ ಆಗಿ ಅಂತ ಐದು ಜಾರಿಗಳನ್ನ ಇವತ್ತು ಐದು ಗ್ಯಾರಂಟಿಗಳನ್ನ ಜಾರಿ ತಂದಿದ್ದೀವಿ. ಅದೇ ರೀತಿ ಇವತ್ತು ಯಾವ ತರ ನಡೆದಿದ್ವೋ ಅದೇ ರೀತಿ ನಡೆದಿದ್ದೀವಿ. ಈಗ ಅದೇ ರೀತಿ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈಗ ಐದು ಗ್ಯಾರಂಟಿಗಳಲ್ಲಿ ಯಾವ ರೀತಿ ಕೊಟ್ಟರು ಅದೇ ರೀತಿ ನಮ್ಮ ಪ್ರತಿಯೊಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡುವಂತ ಒಂದು ಯೋಜನೆ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ದಾರೆ. ಅದನ್ನು ಕೂಡ ಖಂಡಿತ ಜಾರಿ ಬರೋ ರೀತಿಯಲ್ಲಿ ಮಾಡೇ ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲೂ ಕೂಡ ನಮ್ಮ ಸರ್ಕಾರ ಬಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಜೊತೆಗೆ ಕೇಂದ್ರ ಸರ್ಕಾರ ಒಂದು ಸಪೋರ್ಟ್ ಸಿಕ್ಕಿದ್ರೆ ಇಲ್ಲಿ ಏನು ನಾವೆಲ್ಲ ಅಂದ್ಕೊಂಡಿದೀವಿ ಆ ಬೆಳವಣಿಗೆಗಳಾಗೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೆಲ್ಲ ನಾವೆಲ್ಲ ಮಾಡ್ಬೇಕಿರೋದು ಒಂದೇ ಒಂದು ಕೆ ವಿ ಗೌತಮ್ ಅವ್ರನ್ನ ಕ್ರಮ ಸಂಖ್ಯೆ ಒಂದಕ್ಕೆ ಕಾಂಗ್ರೆಸ್ ಹಸ್ತದ ಗುರುತಿಗೆ ನಾವೆಲ್ಲ ಓಟ್ ಕೊಟ್ಟು ನಾವೆಲ್ಲ ಹಸ್ತಿನಗಟ್ಟಿಗೆ ಓಟ್ ಕೊಟ್ಟು ಒಂದು ಲಕ್ಷಕ್ಕೂ ಅಧಿಕ ಮತಗಳನ್ನ ಅವ್ರಿಗೆ ಕೊಟ್ಟು ಗೆಲ್ಲಿಸೋದ್ರ ಮುಖಾಂತರ ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಪಡಿಸೋಣ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ.
ನ್ಯಾಯ ಕೊಟ್ಟಂಗಾಗ್ತದೆ. ಒಬ್ಬ ಪುಟ್ಟಣ್ಣ ಗೆಲ್ತಾನೆ, ಒಬ್ಬ ರಾಜೀವ್ ಗೌಡ ಗೆಲ್ತಾನೆ, ಒಬ್ಬ ಎಂ ಸಿ ಸುಧಾಕರ್ ಅಂತ ಒಬ್ಬ ದೂರದೃಷ್ಟಿ ನಾಯಕನಿಗೆ ಶಿಡ್ಲಘಟ್ಟನ ಭವಿಷ್ಯದಲ್ಲಿ ಮುಂದೆ ತಗೊಂಡು ಹೋಗೋದಕ್ಕೆ ದೊಡ್ಡ ಶಕ್ತಿ ಬರ್ತದೆ. ಆ ಶಕ್ತಿ ನೀವು ಕೊಡಬೇಕು. ಆ ಶಕ್ತಿ ಕೊಟ್ರೆ ಮಾತ್ರ ಸಾಧ್ಯ. ಅದು ಮತ ಹೇಳ್ಬೇಕು, ಪ್ರತಿ ಮನೆಗೆ ಹೋಗ್ಬೇಕು, ಪ್ರತಿ ಬೀದಿಲಿ ಹೇಳ್ಬೇಕು, ಪ್ರತಿ ನನ್ನ ಅಕ್ಕ ತಂಗಿಗೆ ಹೇಳ್ಬೇಕು. ನನ್ನ ತಾಯಿಯಂದು ಕೋಟ್ಯಾನು ಕೋಟಿ ಕುಟುಂಬಗಳು ಇವತ್ತು ತೆರೆ ಹಿಂದೆ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಎಷ್ಟು ಹಣ ಉಳಿತದ ಅಷ್ಟು ಹಣನ ಬಳಸ್ಕೊಂಡು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅದನ್ನು ತೊಡಗಿಸ್ತಾ ಇದ್ದಾರೆ, ಅವರ ಆರೋಗ್ಯಕ್ಕೆ ತೊಡಗಿಸ್ತಾ ಇದ್ದಾರೆ, ಆಸ್ಪತ್ರೆ ಖರ್ಚಿಗೆ ತೊಡಗಿಸ್ತಾ ಇದ್ದಾರೆ. ಕಳೆದ ಸೆಕೆಂಡ್ ಪಿ ಯು ಸಿಲಿ ಮೂರು ದಿನದಿಂದ ಫಲಿತಾಂಶ ಬಂದಿದೆ. ಒಬ್ಬ ಲಂಬಾಣಿ ಒಂದು ಕುಟುಂಬ ಆರ್ಥಿಕವಾಗಿ ಶಕ್ತಿ ಇಲ್ಲದೆ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ ರಾಜ್ಯಕ್ಕೆ. ಅವ್ರಿಗೆ ಯಾವ ರೀತಿ ಶಕ್ತಿ ಬಂತು ಅಂದ್ರೆ ಅವ್ರು ಹೇಳ್ತಾರೆ, ನನಗೆ ಗೃಹಲಕ್ಷ್ಮಿ ಹಣ ನಮ್ಮ ತಾಯಿ ತಂದೆ ಕೊಟ್ಟಿದ್ದೆ ನಮ್ಗೆ ಸಹಾಯ ಆಯ್ತು ಅಂತೇಳಿ ಕಣ್ಣಲ್ಲಿ ನೀರು ಬಳಸ್ಕೊಂಡು ಹೇಳ್ತಾ ಇದ್ದಾರೆ. ಇವೆಲ್ಲನೂ ಸಹ ಪ್ರತಿ ಕುಟುಂಬಕ್ಕೂ ಈ ರಾಜ್ಯದಲ್ಲಿ ಶಕ್ತಿ ಬರ್ತಾ ಇದೆ. ಸಿದ್ದರಾಮಯ್ಯನವರ ಯೋಚನೆಗಳು, ಆಲೋಚನೆಗಳು ರಾಜ್ಯದಲ್ಲಿ ಯಾರು ಹಸುವಿಂದ ಸಾಯಬಾರ್ದು, ಯಾರು ಕೀಳಾಗಿ ಬದುಕಬಾರ್ದು, ಎಲ್ಲರೂ ಸ್ವಾಭಿಮಾನದಿಂದ ಹೊಟ್ಟೆ ತುಂಬಾ ಊಟ ಮಾಡಿ ಕೈ ತುಂಬಾ ಕೆಲಸ ಮಾಡ್ಬೇಕಂತೇಳಿ ಈ ಯೋಜನೆಗಳನ್ನ ಅನುಷ್ಠಾನ ಮಾಡಿರುವಂತದ್ದು. ಸೋಂಬೇರಿಗಳಾಗ್ತಾರೆ ಅಂತ ಕೆಲವರು ಮಾತಾಡ್ತಾರೆ.
ಲೋಕಸಭಾ ಚುನಾವಣೆಗೆ ಕೋಲಾರ ಕ್ಷೇತ್ರದಿಂದ ನನ್ನನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎ I C C Mallikarjun Kharge ಅವರು ಅಭ್ಯರ್ಥಿನಾಗಿ ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಾನು, ಎನ್ ಎಸ್ ಇಂದ ಬಂದವನು. ಯೂತ್ ಕಾಂಗ್ರೆಸ್ ಅಲ್ಲಿ ದಿನೇಶ್ ಗುಂಡೂರಾವ್ ಒಟ್ಟು ಕೆಲಸ ಮಾಡಿದ್ದೆ, ಕೃಷ್ಣ ಬೈರೇಗೌಡರ ಒಟ್ಟು ಕೆಲಸ ಮಾಡಿದ್ದೆ. ಆನಂತರ ಕೆಪಿಸಿಸಿಯಲ್ಲಿ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಕೆಲಸ ಮಾಡಿದ್ದೆ. ಈಗ ಜಿಲ್ಲಾಧ್ಯಕ್ಷನಾಗಿ ಬೆಂಗಳೂರಲ್ಲಿ ನಾನು ನನ್ನ ಪಾಡಿಗೆ ನಾನಿದ್ದೆ. ಆದ್ರೆ ನೀನು ಇಪ್ಪತ್ತೆಂಟು ವರ್ಷಗಳಿಂದ ಪಕ್ಷಕ್ಕೆ ದುಡಿದಿದ್ಯಾ, ನಿನಗೊಂದು ಅವಕಾಶ ಬಂದಿದೆ, ಕೊಡ್ತೀನಿ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯನವರು, ಡಿ ಸಿ ಎಂ ಅವರು ನನಗೆ ಈ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ನಾನು ಹೇಗಪ್ಪ ಉಪಮುಖ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯನವರು, ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ನನಗೆ ಟಿಕೆಟ್ ಕೊಟ್ಟು ಕಳಿಸಿದ್ದಾರೆ. ಹೇಗಪ್ಪ ಇಷ್ಟು ದೊಡ್ಡ ಚುನಾವಣೆ ಎದುರಿಸಲಿ ಅಂದ್ರೆ, ನಿನಗೆ ಘಟಾನುಘಟಿ ನಾಯಕರುಗಳಿದ್ದಾರೆ, ಮುಖ್ಯವಾಗಿ ಡಾಕ್ಟರ್ ಸುಧಾಕರ್ ನಿನ್ನ ಬೆನ್ನಿಗಿದ್ದಾರೆ, ಯುವಕರು ಪುಟ್ಟಾಂಜನಪ್ಪನವರಿದ್ದಾರೆ, ರಾಜೀವ್ ಗೌಡರು ಇದ್ದಾರೆ, ಸುರೇಶ್ ಅವರಿದ್ದಾರೆ, ಇವರೆಲ್ಲ ನಿನ್ ಜೊತೆಗಿದ್ದಾರೆ, ನೀನೇನು ಧೈರ್ಯ ಕೆಡಬೇಕಾಗಿಲ್ಲ, ನಿನ್ ಗೆದ್ದೆ ಗೆಲ್ತಿ ಹೋಗಿ ಬಾ ಅಂತ ಹೇಳಿ ಆಶೀರ್ವಾದ ಮಾಡಿ ನಿಮ್ಮ ಮುಂದೆ ಕಳ್ಸಿದ್ದಾರೆ. ಬಂಧುಗಳೇ, ಹತ್ತು ವರ್ಷದಿಂದ ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ನೋಡಿದ್ದೀರಾ. ರೈತರಿಗೆ ಏನು ಕೊಡ್ಬೇಕು ಅಂತ ವಾಗ್ದಾನ ಮಾಡಿದ್ರೆ ಇವತ್ತವರೆಗೂ ಸೇರಿಲ್ಲ. ಯುವಕರಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, ಆದ್ರೆ ಉದ್ಯೋಗ ಕೇಳ್ಕೊಂಡು ಹೋದ ಯುವಕರಿಗೆ ಲಾಠಿ ಚಾರ್ಜ್ ಮಾಡಿದ್ರು, ಪಕೋಡ ಮಾರಿ ಅಂತ ಹೇಳಿದ್ರು. ರೈತರು ಬೆಂಬಲ ಬೆಲೆ ಬೆಂಬಲ ಬೆಲೆ ಕೊಡಿ ಅಂತ ಹೋದ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ, ವಾಟರ್ ಕ್ಯಾನನ್ಗಳು ಯೂಸ್ ಮಾಡ್ತಾರೆ, ಗೋಲಿಬಾರ್ ಮಾಡ್ತಾರೆ ಮಾಡ್ತಾರೆ. ಯಾವ ರೀತಿ ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಅಲ್ಲೂ ಕೂಡ ಅಷ್ಟೊಂದು ಬೇಲಿಗಳು ನೀವು ಕಾಣಲ್ಲ, ಅಷ್ಟು ಬೇಲಿಗಳು ರೈತರು ಡೆಲ್ಲಿ ಒಳಗಡೆ ಬರ್ದಿರ ಅಂತ ಮಾಡೋದಕ್ಕೆ ಮಾಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಇವ್ರೇನು ಜನಪರ ಕೆಲಸ ಮಾಡೋದಕ್ಕೆ ಬಂದಿಲ್ಲ. ಇವ್ರು ಹೇಳ್ತಾರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ, ಆದ್ರೆ ಮನೆ.